ನಿದ್ರಾಹೀನತೆಗೆ ಕಾರಣಗಳು: ಅತಿ ಕೆಲಸ, ಕೆಲಸವೇ ಇಲ್ಲದ ಸೋಮಾರಿತನ, ನಿದ್ದೆ ಬರದಿದ್ರೂ ಬೇಗನೆ ಮಲಗೋದು. ಪರಿಹಾರಗಳು: ಹಿತಮಿತವಾದ ಕೆಲಸ, ಚಟುವಟಿಕೆಯುಳ್ಳ ಜೀವನ ಶೈಲಿ, ವ್ಯಾಯಾಮ, ನಡಿಗೆ, ಓದು, ಆರೋಗ್ಯಕರ ಹವ್ಯಾಸಗಳ ಅಳವಡಿಕೆ, ಸಂಜೆ ಆರು ಗಂಟೆಯ ನಂತರ ಹೆಚ್ಚು ನೀರು ಕುಡಿಯದೇ ಇರೋದು ಇತ್ಯಾದಿ. ನಿದ್ರಾಹೀನತೆಯ ಕಾರಣಗಳು ಪ್ರತಿ ವ್ಯಕ್ತಿಯ ಹಾಗೆ ಭಿನ್ನ ಭಿನ್ನವಾಗಿರುತ್ತೆ. ಅದರ ಮೂಲ ಕಂಡುಕೊಂಡು ಪರಿಹಾರ ಕಂಡುಕೊಳ್ಳೋದಕ್ಕೆ ಸಹಾಯ ಮಾಡೋದೇ ಈ ಒಂದು ಸಂಚಿಕೆ.
ಹಲೋ ಪ್ರೀತಿಯ ವೀಕ್ಷಕರೇ, ಇವತ್ತು ನಾವು ಚೆನ್ನಾಗಿ ನಿದ್ದೆ ಬರೋದಕ್ಕೆ ಏನು ಮಾಡಬೇಕು, ಇದಕ್ಕೆ ಸಂಬಂಧಪಟ್ಟಂತಹ ಬಹಳಷ್ಟು ವಿಷಯಗಳು ನಿಮಗೆ ಯೂಟ್ಯೂಬಲ್ಲಿ ಮಹಾಪೂರವಾಗಿ ಸಿಗ್ತಾ ಇದ್ದಾವೆ. ಆದರೆ ಇವತ್ತು ನಾನು ಹೇಳುವಂತಹ ವಿಷಯ ವೆರಿ ಡಿಫ್ರೆಂಟ್, ಮತ್ತು ಇದು ನನ್ನ ಲೈಫಲ್ಲಿ ನಾನು ಎಕ್ಸ್ಪೆರಿಮೆಂಟ್ ಮಾಡಿ ಕಂಡುಕೊಂಡಂಥದ್ದು. ಎಲ್ಲೋ ಎಲ್ಲಿಂದನೂ ತಂದು ಕೇವಲ ನಿಮ್ಮ ಮುಂದೆ ಹೇಳ್ತಾ ಇಲ್ಲ. ಇದು ತುಂಬ ಉಪಯುಕ್ತವಾದಂಥ ಮಾಹಿತಿ. ಹಾಗಾಗಿ ನಿಮಗೆ ನಿದ್ದೆ ಬರ್ತಾ ಇಲ್ಲದೆ ಹೋದರೆ, ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, ನಿದ್ದೆಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತಂದರೆ ಇವತ್ತಿನ ಈ ಒಂದು ಸಂಚಿಕೆಯನ್ನು ಪೂರ್ತಿಯಾಗಿ ನೋಡಿ. ನೋಡೋಕ್ಕಿಂತ ಮೊದಲು ಇಂತಹ ಬಹಳಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನನ್ನ ಈ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗೇ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಲೈಕ್ ಮಾಡದೆ ಸುಮ್ಮನೆ ನೋಡ್ತಾ ಹೋಗಬೇಡಿ. ಇದು ನಿಮಗೆ ನನಗೆ ಇಬ್ಬರಿಗೂ ಲಾಭದಾಯಕ ಅಂತ ಹೇಳ್ತೀನಿ. ಹಾಗೆ ಇವಾಗ ವಿಷಯಕ್ಕೆ ಬಂದ್ಬಿಡೋಣ. ಏನಂದರೆ, ಚೆನ್ನಾಗಿ ನಿದ್ದೆ ಮಾಡೋದಕ್ಕೆ ಯೂಸ್ವಲಿ ನಿಮಗೆ ಜನರಲ್ ಆಗಿ ಏನೇನು ಟಿಪ್ಸ್ ಸಿಗುತ್ತೆ ಫಸ್ಟ್ ಹೇಳ್ಬಿಡ್ತೀನಿ. ಒಂದನೇದು, ನೀವು ಚೆನ್ನಾಗಿ ಎರಡು ತಾಸು ಮೊದಲೇ ಊಟ ಮಾಡಬೇಕು. ಫುಡ್ಡು ಸರಿಯಾಗಿದ್ದರೆ ಒಂದು ಎರಡು ತಾಸು ಚೆನ್ನಾಗಿ ಜೀರ್ಣ ಆಗಿ ಇದ್ದರೆ ಹೊಟ್ಟೆ ಹಗುರ ಆಗಿರುತ್ತೆ, ಬೇಗ ನಿದ್ದೆ ಬರುತ್ತೆ, ಡೈಜೆಷನ್ ಪ್ರಾಬ್ಲಮ್ ಇರೋದಿಲ್ಲ. ಸೊ ನಿದ್ದೆ ಚೆನ್ನಾಗಿ ಬರುತ್ತೆ. ಊಟ ಮಾಡೋ ಮೊದಲು ಒಂದು ಗ್ಲಾಸ್ ಒಳ್ಳೆ ಹಾಲು ಕುಡೀರಿ. ಕೇಸರಿ ಬಾದಾಮಿ ಹಾಕಿದ್ದು ಒಳ್ಳೆ ಹಾಲಾದರೆ ಇನ್ನೂ ಚೆನ್ನಾಗಿ ನಿದ್ದೆ ಬರುತ್ತೆ, ಬಿಸಿ ಬಿಸಿ ಹಾಲು. ಇದು ನೀವು ಜನರಲ್ಲಾಗಿ ಕೇಳ್ತೀರಾ. ಆಮೇಲೆ ದಿನ ಒಂದೇ ಸಮಯಕ್ಕೆ ಮನ್ಕೊಳ್ಳಿ, ದಿನ ಒಂದೊಂದು ಸಮಯಕ್ಕೆ ಮನ್ಕೊಳಕ್ಕೆ ಹೋಗಬೇಡಿ. ಒಂದು ಕರೆಕ್ಟಾಗಿ ಒಂದು ನಿರ್ದಿಷ್ಟ ಟೈಮ್ ಮಾಡಿಕೊಂಡು ಅದೇ ಸಮಯಕ್ಕೆ ಸರಿಯಾಗಿ ನಿದ್ದೆ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಹಾಗೆ ಇನ್ನು ಅಂತಂದರೆ ಒಂದು ಬೇಕಾದರೆ ಒಂದು ಹಗುರವಾದ ಒಂದು ಸ್ನಾನವನ್ನು ಮಾಡಿ. ಕರೆಕ್ಟಾ? ಇದೆಲ್ಲ ನಿಮಗೆ ಹೇಳ್ತಾನೆ ಇರ್ತಾರೆ ಎಲ್ಲ ವಾಹಿನಿಗಳಲ್ಲಿ ನೀವು ನಿದ್ದೆಗೋಸ್ಕರ ಕೇಳಿದಾಗ. ಇವಾಗ ನನ್ನ ಇನ್ನೂ ಒಂದಷ್ಟು ಟಾಪಿಕ್ಗೆ ಬರೋಣ. ಬೆಡ್ರೂಮು ಚೆನ್ನಾಗಿ ಇಟ್ಕೊಳ್ಳಿ, ಇದು ನನ್ನ ಮೊದಲನೆಯ ಅಡ್ವೈಸ್. ನಿಮ್ಮ ಬೆಡ್ರೂಮು, ಅಯ್ಯೋ ನಿಮ್ಮ ಬೆಡ್ ನೋಡ್ಬಿಟ್ರೆ ಒಂದೊಂದು ಬೆಡ್ಗಳು ಕಿತ್ತು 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 ಹೋಗ್ಬಿಟ್ಟಿರುತ್ತೆ. ಅಲ್ಲಿ ಒಂದು ಸ್ವಚ್ಛತೆ ಇರಲ್ಲ. ಯಾವತ್ತೋ ಬೆಡ್ಶೀಟ್ ತೊಳೆದಿರೋದು ಅಥವಾ ಬೆಡ್ಶೀಟ್ನ ಕ್ಲೀನಾಗಿ ಹಾಕಿರೋದಿಲ್ಲ.
ಅದು ಆ ಬೆಡ್ ಸ್ಪ್ರೆಡ್ ನೋಡ್ಬಿಟ್ರೆ ಸಾಕು, ಅಪ್ಪಾ ಇವತ್ತು ನಿದ್ದೆ ಮಾಡ್ಬೇಕಾ ಅಂತ ಅನ್ಸುತ್ತೆ ಎಂಥವ್ರಿಗಾದ್ರೂ. ಆದ್ರೂ ಅದ್ರ ಬಗ್ಗೆ ಲಕ್ಷ್ಯ ಇಲ್ಲದೆ ನೀವು ಬೆಡ್ಗೆ ಸುಮ್ಮನೆ ಹೋಗೋದು ಮನ್ಗೋದು ಹೋಗೋದು ಮನ್ಗೋದು ಮಾಡದೆ ನಿದ್ದೆ ಖಂಡಿತ ಬರಲ್ಲ. ಹಾಗಾಗಿ ನಿಮ್ಮ ಬೆಡ್ ಯಾವತ್ತೂ ಸ್ವಚ್ಛವಾಗಿ ಶುಭ್ರವಾಗಿ ಮನಸ್ಸಿಗೆ ಆಹ್ಲಾದ ಕೊಡುವ ಹಾಗೆ ಇರಲಿ. ಇದು ನನ್ನ ಮೊದಲನೇ ಟಿಪ್. ಎರಡನೇದು ಅಂತಂದ್ರೆ ನಿಮ್ಮ ಮನಸ್ಸು ಯಾವಾಗೂ ಸ್ವಚ್ಛವಾಗಿರಬೇಕು. ಯಾರದ್ದೋ ವಿಷಯಕ್ಕೆ ಅಸೂಯೆ ಇರ್ಬೋದು, ಹೋಲಿಕೆ ಇರ್ಬೋದು, ಅಥವಾ ಇನ್ಯಾವುದೋ ಚಿಂತೆ ಇರ್ಬೋದು, ಅಥವಾ ಇನ್ಯಾವುದೋ ನಕಾರಾತ್ಮಕ ಅಂಶಗಳು ನಿಮ್ಮ ತಲೆಯಲ್ಲಿದ್ರೆ ಅದನ್ನ ದಯವಿಟ್ಟು ಹೊರಗೆ ಹಾಕಿ. ಇದು ನಂಬರ್ ಎರಡು. ಯಾಕಂದ್ರೆ ಇದನ್ನ ಒಂದು ಜಗಳಾಡಿಕೆ ಬಗೆಹರಿಸ್ಕೋಬಹುದು. ಯಾರ ಜೊತೆ ನಿಮ್ಗೆ ಪ್ರಾಬ್ಲಮ್ ಇದೆ ಅವ್ರ ಜೊತೆಗೆ, ಇಲ್ಲ ನೀವು ಜಗಳ ಮಾಡೋದು ತಪ್ಪು ಅಂತಲ್ಲ, ಅದು ಮನಸ್ಸಿನೊಳಗಡೆ ಹೊರಗಡೆ ಬಿಡಬೇಕು. ಯಾವಾಗ ನಾವು ಬಿಡುಗಡೆ ಆಗ್ತೀವಿ, ಯಾವಾಗ ನಾವು ಸ್ವಚ್ಛವಾಗೋದಕ್ಕೆ ಸಹಾಯ ಮಾಡುವಂಥದ್ದು ಈ ಜಗಳ. ಆದ್ರೆ ಜಗಳನೇ ಆಡ್ದೇನೆ ನೀವು ಹಾಗೆ ಮನಸ್ಸಲ್ಲಿ ಒತ್ತಿ ಇಟ್ಕೊಂಡ್ಬಿಟ್ರೆ ಯಾರ್ದಾರ ಮೇಲೆ ಭಿನ್ನಾಭಿಪ್ರಾಯ ಇರ್ಬೋದು, ಅಸಮಾಧಾನ ಇರ್ಬೋದು, ಅದನ್ನೆಲ್ಲ ಒತ್ತಿಟ್ಕೊಂಡ್ರೆ ಅದು ಸಂಬಂಧಗಳನ್ನ ಹಾಳು ಮಾಡೋದ್ರ ಜೊತೆಗೆ ನಿಮ್ಮ ಒಳಗಡೆ ಒಳಗೆ ಒಳಗೆ ಕುದ್ದು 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 ಅದು ನಿದ್ದೆಗೂ ಕೂಡ ಪರಿಣಾಮ ಬೀರುತ್ತೆ. ಸೊ ನಿದ್ದೆಯಲ್ಲಿ ನಿಮಗೆ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಇನ್ನು ಮೂರನೇದು ಅಂತಂದ್ರೆ ಮನಸ್ಸು ಸ್ವಚ್ಛವಾಗಿದ್ದು ದೇ ಅಂದು ಬೆಡ್ ಸ್ವಚ್ಛವಾಗಿದ್ರು ನಿದ್ದೆ ಬರ್ತಾ ಇಲ್ಲ. ಹಾಗಿದ್ರೆ ನೀವು ತಕ್ಷಣ ಒಂದು ಫುಲ್ ಆಗಿ ಒಂದು ಬಾಡಿ ಚೆಕಪ್ ಮಾಡಿಸಿ ಅದರಲ್ಲಿ ನಿಮ್ಮ ರಕ್ತ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳಿ. ಅದರಲ್ಲಿ ನಿಮ್ಗೆ ಹಿಮೋಗ್ಲೋಬಿನ್ ಕಡಿಮೆ ಇದ್ದಾಗ ನಿದ್ದೆ ಖಂಡಿತ ಬರಲ್ಲ. ನೀವು ಎಷ್ಟೇ ಪ್ರಯತ್ನ ಮಾಡಿ. ಅದಕ್ಕೆ ಕೆಲವೊಂದ್ಸಾರಿ ಎಷ್ಟು ಕಡಿಮೆ ಇರುತ್ತೆ ಅಂದ್ರೆ, ನೀವು ಇಲ್ಲೆಲ್ಲ ನೀವು ಟಿಪ್ಸ್ ಕೇಳಿರ್ತೀರಾ, ಅಂಜೂರ ತಿನ್ನಿ, ದಾಳಿಂಬೆ ಹಣ್ಣು ತಿನ್ನಿ, ಆಮೇಲೆ ಏನು ಒಂದೆಲಗ ತಿನ್ನಿ, ಹಾಗೆ ಮೆಹಂದಿ ಸೊಪ್ಪನ್ನ ಅರ್ದ್ಬಿಟ್ಟು ಅದಕ್ಕೆ ನಮ್ಮೂರ್ ಕಡೆ ಎಲ್ಲ ಒಂದು ಬಿಳಿ ಇದು ಬರುತ್ತೆ, ಬಿಳಿ ಸುಳಿ ಗಡ್ಡೆ ಅಂತ, ಅದನ್ನೆಲ್ಲ ಸೇರಿಸಿ ರಕ್ತ ವೃದ್ಧಿಯನ್ನ ಮಾಡೋದಕ್ಕೆ ಎಷ್ಟೇ ಹೆಣಗಾಡಿ ರಕ್ತ ವೃದ್ಧಿ ಆಗದೆ ಹೋಗದಷ್ಟು ಕಡಿಮೆ ಇದ್ದಾಗ, ಹಿಮೋಗ್ಲೋಬಿನ್ ಒಂದು ಎಂಟು ಹತ್ತು ಅದಕ್ಕಿಂತಲೂ ಕಡಿಮೆ ಇದ್ದಾಗ, ಮಿಲಿಗ್ರಾಮ್ ಕಡಿಮೆ ಇದ್ದಾಗ ನಿಮ್ಗೆ ಖಂಡಿತ ವಿಪ್ಲೆ ವಿಟಮಿನ್ ಸಪ್ಲಿಮೆಂಟ್ ಬೇಕಾಗುತ್ತೆ. ಆ ವಿಟಮಿನ್ ಸಪ್ಲಿಮೆಂಟ್ ಸರಿಯಾಗಿ ತಗೊಂಡು ನೀವು ಒಂದು ಹಂತಕ್ಕೆ ಒಂದು ಹತ್ತು ಮಿಲಿಗ್ರಾಮ್ಗಾದ್ರೂ ನೀವು ರಕ್ತವನ್ನ, ಹಿಮೋಗ್ಲೋಬಿನ್ ಮಟ್ಟವನ್ನ ತಂದ್ಕೊಂಡ ನಂತರ ಈ ತರ ಮನೆ ಔಷಧಿಗಳನ್ನ ಮಾಡ್ಕೋಬಹುದು. ಆದ್ರೆ ಕೆಲವೊಂದ್ಸರಿ ಮನೆ ಔಷಧಿನೂ ತಾಗದೆ ಹೋದಷ್ಟು ರಕ್ತಹೀನತೆ ನಮ್ಮ ಭಾರತದಲ್ಲಿದೆ. ಇದು ಬಹಳ ಬಹಳ ಮುಖ್ಯವಾದ ಕಾರಣ ನಿದ್ರಾಹೀನತೆಗೆ. ನಿದ್ರೆ ಬಂದಿಲ್ಲ ಅಂತಂದ್ರೆ ಈ ಮೂರು ಟಿಪ್ಸ್ನ ಸಂ ಗಮನವಾಗಿ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟಲ್ಲಿ ಹೇಳಿ. ಇನ್ನು ಲಾಸ್ಟಲ್ಲಿ ಏನಂದ್ರೆ ಈ ಬೆಡ್ ಬಗ್ಸು, ಅದೇ ಸ್ವಚ್ಛತೆಗೆ ಸಂಬಂಧಪಟ್ಟ ಹಾಗೆ ಬೆಡ್ ಬಗ್ಸ್ ಇದ್ರೆ ನಿದ್ದೆ ಬರಲ್ಲ, ಹಾಗೆ ಒಳ್ಳೆ ಶಾರ್ಪ್ ಲೈಟ್ ಹಾಕೊಂಡು ಮನ್ಕೋಬೇಡಿ, ಚಿಕ್ಕ ಲೈಟ್ ಹಾಕೊಂಡು ಮನ್ಕೊಂಡೋಗಿ, ಇದನ್ನೆಲ್ಲ ನೀವು ಕೇಳಿರ್ತೀರ. ಆದರೆ ನಾನು ಹೇಳೋದಿಷ್ಟೇ, ನಿಮಗೆ ಇದೆಲ್ಲದರ ಮಧ್ಯೆ ಒಂದು ಖಿನ್ನತೆ ಅಂತ ಒಂದು ರೋಗ ಇದ್ರೆ, ಅಥವಾ ಖಿನ್ನತೆ ಒಂದು ರೋಗ ಅಂತಂದ್ರೆ ಇತ್ತೀಚೆಗೆ ಹೇಳಿರೋದು ಖಿನ್ನತೆ ಒಂದು ಸಮಸ್ಯೆ ಅಷ್ಟೇ. ಅಂದರೆ ಬೇರೆ ಬೇರೆ ಒತ್ತಡಗಳು ನಿಮ್ಮ ಜೀವನದಲ್ಲಿದ್ದರೆ ಆ ಒತ್ತಡಗಳನ್ನ ನೀವು ಒಪ್ಪಿಕೊಂಡು ಅದನ್ನ ಧೈರ್ಯವಾಗಿ ಎದುರಿಸೋದು ಹೇಗೆ, ಅದಕ್ಕೆ ನಾನು ಇನ್ನೊಂದು ಎಪಿಸೋಡ್ ಮಾಡ್ತೀನಿ. ಅದನ್ನ ನೀವೇ ಕಂಡುಕೊಳ್ಬೇಕು. ಹಾಗೆ ಸುಮ್ಮನೆ ಕಂಡ್ಕೊಳ್ಳದೆ ನನಗೆ ಈಗ ಆಗೋಯ್ತಲ್ಲ, ನಾಳೆ ಏನು ಮಾಡೋದು ಅಂತಾನೆ ಯೋಚನೆ ಮಾಡ್ಕೊಂಡು ಮಲಗಿದ್ರೆ ಖಂಡಿತ ನಿದ್ದೆ ಬರೋದಿಲ್ಲ, ಬೆಳವರೆಗೂ ಜಾಗರಣೆ ಆಗುತ್ತೆ. ಇನ್ನೊಂದು ಮುಖ್ಯವಾದ ಸಮಸ್ಯೆ ಅಂದ್ರೆ ಮಧ್ಯರಾತ್ರಿಯಲ್ಲಿ ಎಚ್ಚರ ಆಗೋದು. ಹಳ್ಳಿಗಳೆಲ್ಲ ಹಾಗೆ ಹತ್ತು ಗಂಟೆಗೆ ಮನ್ಕೊಂಡ್ಬಿಡ್ತಾರೆ, ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆಗೆಲ್ಲ ಎಚ್ಚರ ಆಗ್ಬಿಡುತ್ತೆ. ಆದ್ರೆ ಐದು ಗಂಟೆಗೆ ಎಚ್ಚರ ಆದ್ರೆ ಇನ್ನಾ ನಿದ್ದೆ ಬೇಕು, ನಂಗೆ ನಿದ್ದೆ ಸರಿಯಾಗಿ ಬಂದಿಲ್ಲ, ರಾತ್ರಿ ಹತ್ತು ಗಂಟೆಗೆ ಮನ್ಕೊಂಡಿದ್ನ ಬೆಳಗ್ಗೆ ಐದು ಗಂಟೆಗೆಲ್ಲ ಎಚ್ಚರ ಆಗ್ಬಿಡ್ತು, ನಾಲ್ಕು ಗಂಟೆಗೆಲ್ಲ ಎಚ್ಚರ ಆಗ್ಬಿಡ್ತು, ಮೂರು ಗಂಟೆಗೆಲ್ಲ ಎಚ್ಚರ ಆಗ್ಬಿಡ್ತು. ಈ ತರ ಸಮಸ್ಯೆಗಳಿದಾವೆ ನಮ್ಮ ದೇಶದಲ್ಲಿ. ಇವತ್ತಿನ ಪ್ರಸ್ತುತತೆಯಲ್ಲಿ ನಾವು ಬೆಳಗ್ಗೆ ಎದ್ದು ಮಾಡುವಂತಹ ಯಾವ ಕೆಲಸವೂ ಇಲ್ಲ. ಮೊದಲೆಲ್ಲ ಆದ್ರೆ ಸೂರ್ಯ ಬೇಗ ಮುಳುಗಿದ ತಕ್ಷಣನೇ ಹೆಚ್ಚಿಗೆ ಕರೆಂಟ್ ಇರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ, ಟಿವಿ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ಜಾವ ಮೂರು ಗಂಟೆಗಾದ್ರೂ ದೀಪ ಹಚ್ಕೊಂಡು ಅಲ್ಲೆಲ್ಲೋ ಬೆಂಕಿ ಕಡ್ಡಿ ಹಚ್ಚಿ ಒಲೆ ಬೆಂಕಿ ಒಟ್ಟಬೇಕಿತ್ತು, ನೀರ್ ಕಾಯಿಸ್ಬೇಕಿತ್ತು. ಐದು ಆರು ಆರು ಗಂಟೆಗೆಲ್ಲ ಕೆಲ್ಸಕ್ಕೆ ಹೋಗೋರಿಗೆ, ಹಾಲು ಕರಿಯೋರಿಗೆ ಅವ್ರಿಗೆಲ್ಲ ತಿಂಡಿ ಮಾಡ್ಬೇಕು, ಆ ಥರ ಎಲ್ಲ ಬಹಳ ಒಂದು ಕೆಲಸ ಇರ್ತಿತ್ತು. ಮೂರು ಗಂಟೆಗೆ ಎದ್ರು ತುಂಬಾ ಕೆಲಸ ಮುಗ್ದೇ ಇಲ್ಲ ಅನ್ನೋಷ್ಟು ಕೆಲಸ ಇರ್ತಿತ್ತು. ಇವಾಗ ಯಾರಿಗೆ ಅಷ್ಟೊಂದು ಕೆಲಸ ಇದೆ? ಯಾರಿಗೂ ಇಲ್ಲ. ಹಾಗಾಗಿ ಮೂರು ಗಂಟೆಗೆ ಎದ್ದು ಏನ್ ಮಾಡೋದು, ಇದು ಬಹಳ ಜನರ ಪ್ರಶ್ನೆ. ಹಾಗಾಗಿ ಏನ್ ಮಾಡ್ತಾರೆ, ರಾತ್ರಿ ಹತ್ತು, ಹನ್ನೊಂದು, ಹನ್ನೆರಡು, ಒಂದು ಈ ತರ ಮನ್ಕೊಳ್ಳುವ ಸಾಧ್ಯತೆ ಇದೆ. ಹೀಗೆ ಮನ್ಕೊಳ್ಳುವಾಗ ಕೆಲವೊಬ್ಬರ ಒಂದು ಪ್ರಕೃತಿಗೆ ಲೇಟಾಗಿ ಮನ್ಕೊಂಡ್ಮೇಲೆ ಒಂದು ಹಂತ ಒಂದು ಹನ್ನೊಂದು ಗಂಟೆ ದಾಟಿದ ನಂತರ ನಿದ್ದೆ ಬರೋದಿಲ್ಲ. ಕರೆಕ್ಟಾ? ತುಂಬಾ ಜನ ಹೇಳ್ತಾರೆ, ನಾನು ಕೇಳಿದ್ದೀನಿ, ಹನ್ನೊಂದು ಗಂಟೆ ದಾಟಿದ ನಂತರ ನಿದ್ದೆ ಬರೋದಿಲ್ಲ. ಹನ್ನೊಂದು ಗಂಟೆ ಒಳಗೆ ಮನ್ಕೊಂಡ್ರೆ ನಾಲ್ಕೈದು ಗಂಟೆಗೆಲ್ಲ ಎಚ್ಚರ ಆಗೋಗುತ್ತೆ, ಎದ್ದು ಮಾಡೋದಕ್ಕೆ ಏನು ಕೆಲಸ ಇರೋದಿಲ್ಲ, ಮತ್ತೆ ನಿದ್ದೆ ಇಲ್ಲದೆ ಒದಾಡ್ಕೊಂಡು ಬೆಳಗ್ಗೆ ಅನ್ನೋಷ್ಟರಲ್ಲಿ ಮತ್ತೂ ಸುಸ್ತಾಗ್ಬಿಟ್ಟು ಎದ್ದೇಳ್ತಾರೆ. ಈ ತರಹ ಬಹಳ ಜನಕ್ಕೆ ಆಗುತ್ತೆ. ಇದನ್ನ ನಾವು ತಪ್ಪಿಸೋದು ಹೇಗೆ? ಇದನ್ನ ನಾನು ನಾವೇ ನೋಡಿದ್ದೀನಿ. ಇದಕ್ಕೆ ನಾನೇನ್ ಮಾಡ್ತೀನಿ ಗೊತ್ತಾ, ನಾನು ರಾತ್ರಿ ಹನ್ನೆರಡು ಗಂಟೆಗೆ ಮನ್ಕೊತೀನಿ. ಕರೆಕ್ಟ್ ಮ್ಯಾಕ್ಸಿಮಮ್ ನಾವು ಹನ್ನೆರಡು ಗಂಟೆವರೆಗೆ ಮನ ಎದ್ದಿರ್ಬೋದು. ಆಮೇಲೆ ಹನ್ನೆರಡು ಗಂಟೆಗೆ ಮಲಗಿದ್ರೆ ನೀವು ಆರರಿಂದ ಏಳು ತಾಸು ನಿದ್ದೆ ಮಾಡಿದ್ರೆ ಸಿಕ್ಸ್ ಟು ಸೆವೆನ್ ಒಳಗೆಲ್ಲ ನೀವು ಎದ್ದಿರ್ತೀರಿ. ಅದು ಇವತ್ತಿನ ಈಗಿನ ಒಂದು ಜನ್ರೇಷನ್ ಕೆಲಸಕ್ಕೆ ಆಲ್ಮೋಸ್ಟ್ ಸೆಟ್ ಆಗುತ್ತೆ.
ಅನ್ನು ನೀವು ಬೇಗ ಮನ್ಕೋಬೇಕು ಅಂದ್ರೆ ಹನ್ನೊಂದು ಹನ್ನೊಂದುವರೆಗೆ ಎಲ್ಲ ಮನ್ಕೊಂಡ್ರೆ ಮಧ್ಯರಾತ್ರಿ ನಿಮ್ಗೆ ಎಚ್ಚರ ಆಗುವ ಆ ಸಮಸ್ಯೆಯನ್ನ ತಪ್ಪಿಸ್ಬೋದು. ಅದು ಮೂತ್ರಕ್ಕಾಗಿರ್ಬೋದು, ಕೆಲವೊಬ್ರಿಗೆ ಮೂರು ಗಂಟೆಗೆ, ನನ್ಗಾಗ್ತಾ ಇತ್ತು, ಇವಾಗ ಎಷ್ಟು ಕಡಿಮೆ ಆಗಿದೆ, ಮೂರು ಗಂಟೆಗೆಲ್ಲ ನಾವು ಎದ್ದೇಳ್ಬಿಡ್ತೀವಿ. ಮೂರು ಗಂಟೆಗೆ ಎದ್ದು ಆ ಅನ್ನಷ್ಟರಲ್ಲಿ ಎಲ್ಲರೂ ಮಲ್ಕೊಂಡಿರ್ತಾರೆ, ನಮ್ಗೆ ಮೂರು ಗಂಟೆಗೆ ನಿದ್ದೆ ಆಗೇ ಹೋಗಿರುತ್ತೆ. ಇಲ್ಲ ಎಚ್ಚರ ಆಗ್ಬಿಟ್ಟು ಆಮೇಲೆ ನಿದ್ದೆನೇ ಬರೋದಿಲ್ಲ. ಐದಾರು ಗಂಟೆ ತನಕ ಹಿಂಗೆ ಓಡಾಡ್ಕೊಂಡು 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 ರಾತ್ರಿ ಹನ್ನೆರಡು ಗಂಟೆಗೆ ಮಲಗಿದ್ರು ಮೂರು ಗಂಟೆಗೆ ಎಚ್ಚರ ಆಗುವಂತಹ ಪರಿಸ್ಥಿತಿ ತುಂಬಾ ಬಹಳ ಬಹಳ ಜನರಿಗಿದೆ. ಹಾಗಾಗಿ ಅವ್ರು ಅಂಥವ್ರು ಕೂಡ ಏನ್ ಮಾಡ್ಬೋದು, ಈಗ ಫಸ್ಟ್ ಹೇಳಿದ್ನಲ್ಲ ಆ ಮೂರು ಟಿಪ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಆರರಿಂದ ಏಳು ಗಂಟೆ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಗಂಭೀರವಾದ ಒಳ್ಳೆ ನಿದ್ದೆಯನ್ನ ಮಾಡ್ಬೋದು. ಇದಲ್ಲದೆ ನೀವು ಇದಕ್ಕೆ ಒಳ್ಳೆ ಸಂಗೀತ ಥೆರಪಿ, ಅಂದ್ರೆ ಸಂಗೀತವನ್ನ ಕೇಳುವಂಥದ್ದು, ಮೃದುವಾದ ಹಿತವಾದ ಸಂಗೀತವನ್ನ ಕೇಳುವಂಥದ್ದು. ಒಂದು ಬಕೆಟ್ ನೀರು ತಗೊಂಡು ಅದಕ್ಕೆ ಒಂದು ಹಿಡಿ ಕಲ್ಲುಪ್ಪನ್ನು ಹಾಕ್ಬಿಟ್ಟು ಮಲಗುವ ಮೊದಲು ಬಿಸಿ ನೀರು ಅಥವಾ ತಣ್ಣೀರು ನಿಮ್ಗೆ ಯಾವ್ದು ಸೂಕ್ತವೋ ಆ ನೀರಿಗೆ ಕಲ್ಲುಪ್ಪನ್ನು ಹಾಕ್ಬಿಟ್ಟು ಅದರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಕಾಲಿಟ್ಟು ನಿಮ್ದು ಒಂದೇನಾದ್ರೂ ಧ್ಯಾನ ಇದ್ರೆ ಅಥವಾ ಪುಸ್ತಕ ಓದುವಂತಹ ಅಭ್ಯಾಸ ಇದ್ರೆ ಈ ಅಭ್ಯಾಸಗಳನ್ನ ಪ್ರೊಡಕ್ಟಿವ್ ಆಗಿ ಟಿವಿ ನೋಡಕ್ ಹೋಗ್ಬೇಡಿ, ಸುಮ್ಮನೆ ಮೌನವಾಗಿ ರಿಲ್ಯಾಕ್ಸ್ ಆಗಿ ಹಾಡು ಕೇಳ್ಕೊಂಡು ಕೂಡ ಮಾಡ್ಬೋದು. ಅಥವಾ ಸ್ತೋತ್ರಗಳನ್ನ ಕೇಳೋದಕ್ಕೆ ಇಷ್ಟ ಆದ್ರೆ ಅದನ್ನು ಕೂಡ ಕೇಳ್ತಾ ನೀವು ಆ ಉಪ್ಪು ನೀರಲ್ಲಿ ಕಾಲಿಟ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು. ಅವಾಗ ಕೂಡ ಒಳ್ಳೆ ನಿದ್ದೆ ನಿಮ್ದಾಗುತ್ತೆ. ನೀವು ಎಷ್ಟು ಗಂಟೆ ನಿದ್ದೆ ಮಾಡಿದೀರಿ ಅನ್ನೋದನ್ನ ನೀವು ಮೊದಲು ಮೊದಲು ಗಮನಿಸಕ್ ಹೋಗ್ಬೇಡಿ. ಎಷ್ಟು ಕ್ವಾಲಿಟಿ ನಿದ್ದೆ ಮಾಡಿದೀರಿ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಆರಾಮಾಗಿ ಎದ್ದ ತಕ್ಷಣ ಏನೋ ಮಾಡೋದಕ್ಕೆ ಮೂಡಿರ್ಬೇಕು, ಅದು ಒಳ್ಳೆ ನಿದ್ದೆ. ಎದ್ದ ತಕ್ಷಣ ಅಯ್ಯೋ ಮನಸ್ಸೆಲ್ಲ ಒಂಥರ ಕಿರಿಕಿರಿ ಆಗ್ತಿದೆ, ನಂಗೆ ಏನಕ್ಕೂ ಮೂಡಿಲ್ಲ ಅಂತಂದ್ರೆ ಅದು ಕೆಟ್ಟ ನಿದ್ದೆ. ಇಂತಹ ಕೆಟ್ಟ ನಿದ್ದೆ ಬದಲು ಒಳ್ಳೆ ಗ ಗಂಭೀರವಾದ ತುಂಬಾ ಕ್ವಾಲಿಟಿ ನಿದ್ದೆ ಬಂದ್ಬಿಟ್ರೆ ಅಂತಹ ಪುಣ್ಯವಂತೆ ಜಗತ್ತಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬೋದು. ಅಂತಹ ಒಳ್ಳೆ ನಿದ್ದೆ ನಿಮಗೆ ಬರಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು. ನಮಸ್ತೆ.